ನಾಡಿನಾದ್ಯಂತ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಜನ್ಮ ಜಯಂತಿ ಸಂಭ್ರಮಾಚರಣೆಯನ್ನ ಆಚರಿಸುತ್ತಿದ್ದು, ಗದಗದ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಗ್ರಾಮದ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಅವರ ದಾಸಿಮಯ್ಯ ಜಯಂತಿಯನ್ನು ಆಚರಿಸಿದರು.
ಆದ್ಯವಚನಕಾರ ದೇವರ
ನಂತರ ದೇವರ ದಾಸಿಮಯ್ಯ ಭಾವಚಿತ್ರಕ್ಕೆ ಅರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಮುಖಂಡರಾದ ಆದೇಶ ಹುಲಗೂರ ಮಾತನಾಡಿ, ಆದ್ಯ ವಚನಕಾರರಾದ ದೇವರ ದಾಸಿಮಯ್ಯನವರ ವಚನಗಳು, ವಿಚಾರಗಳು ಇನ್ನೂ ಹೆಚ್ಚಿನದಾಗಿ ಪ್ರಚಾರವಾಗುವ ಅವಶ್ಯಕತೆ ಇದೆ. ಅವರ ವಿಚಾರಗಳನ್ನು ನಾವೆಲ್ಲರೂ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಅಭಿಪ್ರಾಯಪಟ್ಟರು.
ನಮ್ಮ ದೇವಾಂಗ ಕುಲದ ಗುರುಗಳಾಗಿದ್ದಾರೆ. ಇವರು ಜನ್ಮ ತಾಳಿದ್ದು ಗುಲ್ಬರ್ಗಾ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದಲ್ಲಿ ಇವರು ಹುಟ್ಟಿದರು. ಸುಮಾರು ಸರ್ವಜ್ಞನಕ್ಕಿಂತ ಇವರು ಆದ್ಯ ಕವಿಗಳಾಗಿದ್ದರು.
ನಡೀತಕ್ಕಂಥ ಶ್ರೀ ದೇವರ ದಾಸಿಮಯ್ಯವರ ಜಯಂತ್ಯೋತ್ಸವದ ಈ ಒಂದು ಸಂದರ್ಭದಲ್ಲಿ ಜೇಡ ದಾಸಿಮಯ್ಯನವರು ನಮ್ಮ ನೇಕಾರ ಕುಲ ಕುಟುಂಬದಲ್ಲಿ ಕಡು ಬಡತನದಲ್ಲಿ ನೇಕಾರಿಕೆಯನ್ನು ಮಾಡುತ್ತಾ, ತಂದೆಯಾದಂಥ ರಾಮಯ್ಯ ಹಾಗೂ ತಾಯಿ ಶಂಕರಿಯವರ ಉದರದಲ್ಲಿ ಜನಿಸಿದಂಥ ಶ್ರೀ ದಾಸಿಮಯ್ಯನವರು.
ಈ ಸಂದರ್ಭದಲ್ಲಿ ದೇವಾಂಗ ಸಮಾಜದ ಹಿರಿಯರಾದ ವಿಷ್ಣುಪ್ಪ ಪುಟ್ಟಣ್ಣನವರ, ಬಾಲಚಂದ್ರ ಜನಿವಾರದ, ಬಸಪ್ಪ ಮೂಲಿಮನಿ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರಾದ ಸಂತೋಷ್ ತಾಂದಾಳೆ, ಸಿದ್ದರಾಮಸ್ವಾಮಿ ಪೂಜಾರ ಸೇರಿದಂತೆ ಸಮಸ್ತ ಪಂಚಾಯತ್ ಸಿಬ್ಬಂದಿ, ದೇವಾಂಗ ಸಮಾಜದ ಎಲ್ಲ ಪ್ರಮುಖ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.